ಹುಷಪ್ಪ, ಸಾಕು ಸಾಕಾಯ್ತು ನೋಡು. ಹಬ್ಬರ ಯಾಕೆ ಬರ್ತಾವ ನಂಗೆ ಆಗ್ಬಿಡ್ತೈತಿ. ಹಬ್ಬ ಬಂದು ಅಂದ್ರೆ ಮುಗೀತು. ಕೆಲಸ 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 ಕೆಲಸ, ಎಷ್ಟು ಮಾಡಿದ್ರೂ ಕೆಲಸನೇ ಮುಗಿದಿಲ್ಲ. ಏ ಅಂತಾದ್ರಾಗ ಈ ಹಾಟನ ಮಗ 4 ದಿನ ಆಯ್ತು ನೀರೊಂದು ಬಿಟ್ಟಿಲ್ಲ. ಏ ಒಗ್ಯಾನ ನೋಡು, 4 ದಿನದ ಓಸು ಇವತ್ತು ತೊಗೊಂಡು ಬಂದೀನಿ. ಬಡ ಬಡ ಒಕ್ಕೊಂಡು ಹೋಗ್ತೀನಿ.
ಯಪ್ಪ, ಮುಂಜಾನೆ ಹೋದ್ರೆ ಕೆರೆಗೆ ಯಾರೂ ಇರುವುದಿಲ್ಲ. ಬಡ ಬಡ ಹೋಗಿ ಅರ್ಬಿ ಹೊಕ್ಕೊಂಬಂದ್ರೆ ಆಯ್ತು. ಏ ಆಮ್ಯಾಗ ಹೊತ್ತಾಗ ಹೋದ್ರೆ ಕೆರೆ ಎಲ್ಲ ತುಂಬಿರ್ತೈತಿ. ಏ ಎಲ್ಲೋಗಿದ್ದು ಎಲ್ಲಿ ಬಿಡೋದು? ಏ ಇದ್ದಿದ್ದ ಕೆಲಸ ಆಮೇಲೆ ಬಂದು ನೋಡ್ಕೊಂಡ್ರಾಯ್ತು. ಬಡ ಬಡ ಹೋಗಿ ಅರ್ಬಿ ಹೊಕ್ಕೊಂಬಂದ್ಬಿಡ್ತೀನಿ. ಅಯ್ಯಯ್ಯಯ್ಯ, ಈಕೇನಿಕಿ ಶಾರದಕ್ಕ ಎಟ್ಟು ಮುಂಜಾನೆ ಬಂದಾಳಲ್ಲ. ಶಾರದಕ್ಕ, ಎಷ್ಟು ಜಲ್ದಿ ಬಂದಿಯವ ಅರ್ಬಿ ಹೋಗ್ಯಾಕ?
ಅಯ್ಯಯ್ಯವ್ವ, ಏನು ಮಾಡಲಿ, ಹಬ್ಬದಾಗ ಅರ್ಬಿ ಒಗಿದೆ ಆಗಿದ್ದಿಲ್ಲ. ನೋಡಿಲಿ, 4 ದಿನದ ಅರಿಬಿ ಅದಾವು, ಅದಕ್ಕೆ ಓಸು ತೊಗೊಂಡು ಬಂದೀನಿ. ಆಮೇಲೆ ಬಂದ್ರೆ ಗದ್ಲಿ ಇರ್ತೈತಿ. ಏ ಬಡ ಬಡ ಹೋಗಿ ಬಡ ಬಡ ಹೋಗಿ ಅಂತಾರೆ, ಅರಿಬಿ ಸ್ವಚ್ಛ ಆಗೋದಿಲ್ಲ ಅಂತೇಳಿ ಜಲ್ದಿನೇ ಬಂದೀನಿ.
ಹೌದೌದು ಶಾರದಕ್ಕ, ಅದು ಕರೆ ಬಿಡು. ಏ ನಾನು ನೋಡಿಲಿ ಏಸದ ಅರಿಬಿ ಓಸು ಅರ್ಬಿ ತೊಗೊಂಡು ಬಂದೀನಿ. ಏನು ಮಾಡೋದು, ಆ ಹಬ್ಬ ಅಂತಂದ್ರೆ ಅರ್ಬಿ ಒಗಿದೆ ಆಗೋದಿಲ್ಲ.
ಹೇವ, ನನಗರ ಈ ಪಂಚಮಿ ಹಬ್ಬ ಎದಕ್ಕೆ ಬರ್ತೈತೆ ಅನ್ನಂಗೆ ಆಗ್ಬಿಡ್ತೈತೆ ನೋಡು. ಏ ನಾ ಏನ ಕೆಲಸ ಮಾಡಕ್ ಬ್ಯಾಸ ಮಾಡ್ಕೊಳ್ಳೋದಿಲ್ಲ. ಏ ಅದಾವಲ್ಲ ಅವು, ಆಕಿ ಲಕ್ಷ್ಮಿ ಮನಿ, ಸೈತಾನ್ ಮನಿ, ಅವ್ರ ಮನಿ ಕರ್ಚಿಕಾಯಿ ಮಾಡಕ್ ಹೋಗ, ಉಂಡಿ ಮಾಡಕ್ ಹೋಗ, ಕರ್ದಂಟ್ ಹಾಕಕ್ ಹೋಗ, ಬರೀ ಇದೇ ಐತೆ. ಅರಿಬಿ ಅಲ್ಲೇ ಕೂತ್ ಬಿಟ್ಟವು. ಏ ನಾಳೆ ಹಾಕೊಳಕ್ ಅರಿ ಬರ್ಲಾರ್ದಂಗ ಆಗ್ಯಾವು. ಅದಕ್ಕೆ ತೊಗೊಂಡ್ ಬಂದಿನಿ ಮುಂಜಾನೆ.
ಚಲೋ ಮಾಡಿತ್ತು ಶಾರದಕ್ಕ, ಜಲ್ದಿ ಬಂದು ಒಕ್ಕೊಂಡು ಹೋಗೋದೇ ಚಲೋ. ಮನ್ಯಾಗಿನ ಕೆಲಸ ಹೋಗಿ ಮಾಡಾಕ್ ಬರ್ತೈತಿ. ಏ ಕೆಟ್ಟ ಬಿಸ್ಲಾಗ ಆಮೇಲೆ ಬಂದು ಎಲ್ಲಿ ಅರ್ಬಿ ಒಗಿದೆ? ಒಗಿ ಒಗಿ, ನಾನು ಅರ್ಬಿ ಒಗಿತೀನವ, ಮತ್ತು ಆಮೇಲೆ ಗದ್ಲಾಕೈತಿ.
ಅಯ್ಯ ನೋಡ್ ಸವಿತಾ, ನಾನು ನಿನಗೆ ಹೇಳಿದೆ ಇಲ್ಲ. ಏ ನೀ ಏನವ ನೀನು ಲೇಟ್ ಮಾಡಿದಿ ನೋಡಲ್ಲಿ, ಶಾರದಕ್ಕ ಕವಿತಾ ಬಂದು ಅರ್ಬಿ ಒಗ್ಯಾಕತ್ತಾರ. ಏ ಸುಮ್ಮ ನಿತ್ಯ ನೋಡ್ ನಾನು ನಿನ್ ಸಂಬಂಧ.
ಅಯ್ಯ, ಇವ್ರು ಇಟ್ಟು ಜಲ್ದಿ ಬಂದು ಅರ್ಬಿ ಒಗಿತಾರ ಅಂತ ಹೇಳಿ ನನಗೇನು ಕನಸು ಬಿದ್ದಿತ್ತೇನು? ಹ್ಞೂ ಬಾರಿ ಅದಲ್ಲ, ನೀನು ಒಬ್ಬೇಕನೇ ಅತ್ತಿ ಅಂತ ಹೇಳಿ ನೀನು ನಿತ್ತಿ, ಈಗ ಸುಮ್ಮ ನಿತ್ತೀನತ್ತ. ಹೋಗ್ಬೇಕಿಲ್ಲ, ನನ್ನ ಸಂಬಂಧ ನಿನಗೆ ಯಾರು ನಿಂದ್ರಂದಿದ್ರು?
ಅಲೋ ಮಂಗನಂತಕಿನ ಬಾ, ಇನ್ನೊಂದ್ಸತಿ ನಿಂದಿರ್ತೀನಂತ. ಹ್ಮ್ ಏನ ಪಾಪ ಒಬ್ಬಾಕಿನೇ ಅತ್ತಾಳತ್ ನಿಂತು ಕರ್ಕೊಂಬಂದ್ರ ನನಗ ಮಾತಾಡ್ತೀಯ ಬೇಡಾಡಿ. ಹ್ಮ್ ಇನ್ನೊಮ್ಮೆ ನಿಂದ್ರೆ ಗೀತಾ ಅನು, ಅವಾಗ ಹೇಳ್ತೀನತ್ತ ನಿನಗ.
ಅಲೋ ಊರ್ ಮಂಗೇನಂತಕಿನ, ನಿನಗೆ ಯಾವಕ್ಕಿ ನಿಂದ್ರತ್ತಾಳ? ಹ್ಮ್ ನೀ ಒಬ್ಬೇಕಿನಿದೆ ನನಗೆ ಹೇಳ್ತಿ, ರಗಡ್ ಮಂದಿ ಅದಾರ, ಕರ್ಕೊಂಬರ್ತೀನಿ ನಾನು. ಭಾಳ ಮಾತಾಡಕತ್ತಿಯಲ್ಲ, ಯಾಕೆ ಹೆಂಗೈತ್ ಮೈಯಾಗ? ಸುಮ್ಮ ಅರ್ಬಿ ಒಗ್ಯಾಕ ಬಂದು ಅರ್ಬಿ ಹಾಕೊಂಡು ಹೋಗು. ಸುಮ್ಮನೆ ನನ್ನ ಜೋಡ ಜಗಳ ತೆಗಿಬೇಡ ನೀನು.
ಯಾರಲ್ಲಿ ಯಾರ ಯಾರು ಜಗಳ ತೆಗಿಯತ್ತಾರ? ನೀ ಜಗಳ ತೆಗಿಯತಿ ಈಗ, ಸುಮ್ಮ ಬಾಯಿ ಮುಚ್ಕೊಂಡು ನಿಂತಿ ಚಲೋ ಐತಿ. ಮತ್ತೆ ನೋಡು ಮತ್ತೆ.
ಯಾಕಲೆ ಗೀತಾವ, ಹೆಂಗೈತಿ ಮೈಯಾಗ? ಭಾಳ ಮಾತಾಡಕತ್ತಿಯಲ್ಲ, ನೋಡು ಮತ್ತೆ ನೀನು ಒಂದ ಕೊಟ್ಟೆ ಅಂದ್ರ ಹೋಗೇ ಬಿಡ್ತಿ ಮ್ಯಾಗ. ಸುಮ್ಮ ಬಾಯಿ ಮುಚ್ಕೊಂಡು ನಿಂದ್ರ ಅಟ್ಟೆ.
ಒಂದು ಕೊಟ್ಟೆ ಅಂದ್ರೆ ನಾ ಹೊಕ್ಕಿನೇ, ನೀ ಹೊಕ್ಕಿ. ಸುಮ್ಮ ನೀ ಬಾಯಿ ಮುಚ್ಕೊಂಡು ನಿಂದ್ರು.
ಶಾರದಕ್ಕ, ಅಂದ್ರೆ ಈ ಸತಿ ಪಂಚಮಿ ಹಬ್ಬ ಚಂದ ಐತ್ ನೋಡ. ಏ ದರ ಸತಿ ಎಲ್ಲಿ ಹಿಂಗಾತಿತ್ತು? ಏ ಒಬ್ರು ಜಗಳ ತಕ್ಕೋತಿದ್ವಿ, ಒಬ್ರಿದು ಮಾಡ್ತಿದ್ವಿ, ಎಲ್ಲರೂ ಕೂಡ ಹೋಗತ್ತಿರ್ಲಿಲ್ಲ. ಈ ಸರಿ ನೋಡ, ಎಲ್ಲರೂ ಕೂಡ ಹೋಗಿ ಪೂಜೆ ಮಾಡಿ ಬಂದು ಮತ್ತೆಲ್ಲ ಜೋಕಾಲಿ ಆಡಕ್ಕೆ ಹೋಗಿದ್ವಿ. ಎಷ್ಟು ಚಂದ ಇತ್ತು ಈ ಸತ ಪಂಚಮಿ.
ಹ್ಞೂನವ, ಈ ಸರಿ ಪಂಚಮಿ ಚಂದ ಆಗೈತ್ ನೋಡು. ಏ ಎಲ್ಲರೂ ಕೂಡ ಹೋಗೋದೇ ಚಂದ. ಅದೇನದ ಒನ್ ಟೈಮ್ ಗಿಡಿಗತ್ಲೆ ಒಂದೇ ಹೋಗಿ ಪೂಜೆ ಮಾಡ್ಕೊಂಡು ಬರೋದು. ಏ ಅದ್ಯಾತ್ರ ಹಬ್ಬ ಅಂತಾರ ಅದಕ್ಕೆ. ಎಲ್ಲರೂ ಸೇರಿ ಹೋಗೋದೇ ಚಲೋವ. ಏ ಓಣ್ಯಾನವ್ರ ಅಂದ್ಮ್ಯಾಗ ಹೆಂಗಿರ್ಬೇಕ, ಒಂದೇ ಮನ್ಯಾಗಿನವ್ರ ಹಂಗಿರ್ಬೇಕ. ಈ ಸರಿ ಪೂಜಿ ಗೀಜಿ ನೋಡಿದ್ರೆ ನನಗರ ಪಂಚಮಿ ಭಾಳ ಮನಸ್ಸಿಗೆ ಬಂದೈತ್ ನೋಡು.
ಹ್ಞೂನ ಶಾರದಕ್ಕ, ನನಗೂ ಭಾಳ ಮನ್ಸಿಗೆ ಬಂದದ ನೋಡು. ಆದ್ರೆ ಪಾಪ ಆಕಿ ಸವಿತಾನ ಬೇಕಿನ ಕರಿಬೇಕಿತ್ತು.
ಆಕೆ ಒಬ್ಬಾಕಿನೇ ಮಿಸ್ ಆದ್ಲೋಡು. ಏ ನನಗರ ಶಾರದಕ್ಕ ಜೋಕಾಲಿ ಆಡಾಗ ಹಾಡ ಹಾಡಿದ್ದು, ಕುಣಿದಿದ್ದು, ಡ್ಯಾನ್ಸ್ ಮಾಡಿದ್ದು ನೆನೆಸ್ಕೊಂಡ್ರೆ ನಂಗೆ ನಾನು ಒಬ್ಬಾಕಿನೇ ಕೂತು ನಗ್ತೀನಿ. ನನಗರ ಇಟ್ಟು ಖುಷಿ ಆಗೈತೆವ, ಅಟ್ಟು ಖುಷಿ ಆಗೈತೆ ನೋಡು.
ಹಂಗ ಅದು. ಎಲ್ಲಾರು ಸೇರಿ ಮಾಡಿದ್ರೇನೆ ಚಂದವ ಹಬ್ಬ. ಒಬ್ರೊಬ್ರೆ ಮಾಡಿದ್ರೆ ಅದಕ್ಕೇನು ಹಬ್ಬ ಅಂತಾರೆ? ಅದ್ಯಾವ ಥರ ಹಬ್ಬ? ಇನ್ ಮುಂದೆ ಎಲ್ಲರೂ ಚಂದಾಗ ಕೂಡಿ ಎಲ್ಲ ಹಬ್ಬನೂ ಹಿಂಗ ಮಾಡೋಣ್ರಿ. ಒನ್ ಟೈಮ್ ಗಡಿಗತ್ಲೆ ಹೋಗೋದು ಬ್ಯಾಡಿನ.
ಹೂನಾ ಶಾರದಕ್ಕ, ಎಲ್ಲರೂ ಕೂಡಿನೇ ಮಾಡೋನು. ಶಾರದಕ್ಕ, ಅರಿಬಿ ಅದು ನೀನು?
ಅಯ್ಯಯ್ಯವ್ವ, ಎಲ್ಲಿ ದರಿವಾತಾವು? ಒಂದು ಮುಂಜಾನೆ ಬಂದೀನಿ ನೋಡಿಲಿ, ಇನ್ನ ಈ ಸರಿ ಬದಾವು, 4 ದಿನ ದರಿ ಬದಾವು. ಏ ಅವೇ ಇಟ್ಟು ಜಲ್ದಿ ಆತಾವು. ಇಲ್ಲವ ಇಲ್ಲ, ಇನ್ನ ಭಾಳ ಅದಾವ ನಾನು ಅರಿಬಿ. ಕವಿತಕ್ಕ, ನೀನು ಅರಿಬಾದು ಅಂದ್ರೆ ನಾ ಒಗಿತೀನಲ್ಲಿ.
ಹ್ಞೂನವ, ನೀನೇ ಒಗ್ಯಾಕತ್ತ.
ಅದು ಏನ್ ಕವಿತಕ್ಕ ನೀನು ಅರಿಬಿ?
ಅಯ್ಯ, ನಾನು ಬರುದ ಈಗ ಬಂದೀನಿ, ಎಲ್ಲಿ ಅರಿಬಾತವು? ಏ ಹಬ್ಬದ ಸಲಂದ ಅರ್ಬಿನೇ ಒಗದಿಲ್ಲ ನೋಡಿಲಿ, ಕಂಡಪಟ್ಟಿ ಅರಿಬಿ ತುಂಬಿಟ್ಟವು. ಏ ಅರ್ಬಿ ಒಗ್ಯಾಕ ಸೌಡ ಸಿಕ್ಕಿಲ್ಲ. ಹಾಂ, ಹಾಟನ ಮಗ ಒಂದು ನೀರು ಬಿಟ್ಟಿಲ್ಲ, ಎಲ್ಲಿದ ಅರ್ಬಿ ಒಗಿದೆ? ಅದಕ್ಕೋಸು ಅರ್ಬಿ ತೊಗೊಂಡು ಬಂದೀನಿ. ಏ ಇನ್ನ ಭಾಳ ತಕ್ಕೈತಿ, ಅರಿ ಭಾಳ ಅದಾವ ನನ್ನೂ. ಬಿಡಾಡಿ, ನಾ ಒಗಿತೀನಂತೇಳಿ ನನಗೆ ತೌನ್ಸ್ರು ಮಾಡಿ ಕವಿತಕ್ಕ ನಾ ಅರ್ಬಿ ಒಗಿತೀನಂತ. ಶಾರದಕ್ಕನುವೇ ಏನಾಗ ತುಸು ಅರಿಬದಾವು, ಆಕಿನ ಅರಿಬ್ಯಾವ್ ಕಂಡಪಟ್ಟಿ ಅರಿಬದಾವು. ಮಾಡಿ ಮಾಡಿ ನಾ ಹತ್ರ ಶಾರದಕ್ಕಂದಾಗಿನ ಪಕ್ಕೋತೀನಿ, ಯಾವಾಗ ಯಾಕೆ ಹೊಕ್ಕೊಳ್ಳಲ್ಲ ಆಕಿ ಬಿಡಾಡಿ.
ಏನಲ್ಲಿ ಏನು ನಿಂದ ಪಿಸಿ ಪಿಸಿ ನಗುದು, ಗುಸು ಗುಸು ಮಾತಾಡೋದು, ಏನ ಏನನ್ನಕತ್ತಿ ನನಗ?
ಅಯ್ಯಯ್ಯವ್ವ, ನಾ ಏನು ನಿನಗನ್ಲಿ? ನೋಡಲ್ ಕವಿತಕ್ಕ ನರಿಬಿ ಎರಡ ಅರಿಬದಾವು, ಒಕ್ಕೊಂಡು ಸರಿತಾಳ ಪಾಪ. ಗೀತಾ ಬಡ ಬಡ ಒಕ್ಕೊಂಡು ಹೋತಾಳ, ನಾ ಒಬ್ಬೇಕನೆ ಆತೀನಿ, ಏನು ಮಾಡ್ಲಿ ಅಂತ ಯೋಚನೆ ಮಾಡತ್ತಿದ್ದೆ.
ಯಾಕಲಿ ಯಾಶಿ ಯಾಶಿ ಮಾತಾಡ್ತೀಯ ನನಗ? ನೀ ಮಾತಾಡೋದರ ಅರ್ಥ ನನಗೆ ಗೊತ್ತಾಗೋದಿಲ್ಲ ಅಂತ ಮಾಡೇನು? ನಿನಕಿತ ಮೊದ್ಲ ನಾ ಬಂದಕ್ಕಿದ್ದೀನಿ, ಯಾರು ಜಲ್ದಿ ಆತವ ನೋಡು, ನಾನಾ ಒಕ್ಕೋತೀನಿ. ನೀ ತಿಳ್ಕೊಂಡಿರ್ಬೇಕು ಶಾರದಕ್ಕನ ಅರಿಬಾಗ ನಾ ಒಕ್ಕೋತೀನಿ ಅಂತೇಳಿ. ಯಾರು ಬಿಡ್ತಾರ ನಿನ್ನ ಕಲ್ಲ? ನಾ ಒಕ್ಕೊಂಡಿಂದ ಒಕ್ಕೊಂಡು ಹೋಗಿ ನೀನು.
ಹೌದವ ಹೌದು. ಕೆರಿ ನಿಂದೈತಲ್ಲ, ನೀ ಹೇಳ್ದಂಗೆ ಕೇಳ್ತೀನಿ. ಬಾರಿ ಅದಿಯಲ್ಲ. ಶಾರದಕ್ಕಗ ಮೊದ್ಲು ನಾ ಹೇಳಿನಿ, ಶಾರದಕ್ಕ ನರಿಬೇಗ ನಾನು ಒಕ್ಕೋತೀನಿ, ನೀ ಯಾವಾಗಾರ ಒಕ್ಕೊಂಡು ಹೋಗರ ಬಿಡೋರ, ನನಗೇನಾಗುದದ? ನೀ ಕವಿತಾ ಕೇಳಿಲ್ಲ, ಕವಿತಾಂದಾಗಿಂದ ಒಕ್ಕೊಂಡು ಹೋಗಿ ನೀನ.
ಇವತ್ತು ಯಾಕ ನಿನಗೇನ ಬಂದೈತಲ್ಲ ಬರಬಾರ್ದು, ನನ್ನ ಜೋಡ ಜಗಳ ತೆಗಿಬೇಕಂತ ಹೇಳಿ ಬಂದಂಗೆ ಕಾಣಕತ್ತಿ ನೀನು.
ಹೌದು ನೋಡವ, ನನಗೇನು ಮಾಡೋ ಕೆಲಸ ಇಲ್ಲ, ಜಗಳ ಮಾಡೋದು ಒಂದೇ ಕೆಲಸ ನೋಡು, ಅದಕ್ಕೆ ನಿನ್ ಜೋಡ ಜಗಳ ತೆಗಿಬೇಕಂತ ಹೇಳಿ ಬಂದೀನಿ. ನಾ ಏನು ಅರ್ಬಿ ಒಗಿಬೇಕಂತ ಬಂದಿಲ್ಲ, ಗೊತ್ತಿಲ್ಲ ನಿನಗೆ?
ಏ ಬಿಡಾಡ್ಯಾರ, ಯಾಕ್ರಲ್ಲ ಯಾಕೆ ಯಾಕೆ ಬಾಯಿ ಮಾಡತ್ತೀರಿ? ನೋಡ ಶಾರದಕ್ಕ, ನಾ ಮೊದ್ಲು ಅರ್ಬಿ ಒಗ್ಯಾಕ ಬಂದೀನಿ, ನಿಮ್ಮ ಇಬ್ಬರೊಳಗೆ ಯಾರು ಖಾಲಿ ಆತದ ಕಲ್ಲ ಅವಾಗ ನಾ ಒಕ್ಕೋಬೇಕಿಲ್ಲ. ಈ ಮಂಗ್ಯಾನಂತಕಿ ನೋಡು, ನಿಂದಾಗನ ಈಕಿನೇ ಒಕ್ಕೊಳಕತ್ತ, ನಾ ಏನ ಈಕಿಂದ ಆದ್ಮ್ಯಾಗ ಒಕ್ಕೋಬೇಕತ್ತ. ಅದೇಂಗಕ್ಕ ಶಾರದಕ್ಕ, ನಾ ಮೊದ್ಲು ಬಂದೀನಿ, ನಾ ಒಗದ ಮ್ಯಾಗ ಈಕಿ ಒಗಿಬೇಕ.
ಶಾರದಕ್ಕ, ನಿನಗೆ ಮೊದ್ಲು ಕಲ್ಲು ಕೇಳ್ದವ್ರು ಯಾರ? ನಾ ಕೇಳಿನಿಲ್ಲ, ನಿಂದಾಗಿ ನಾನೇ ಒಕ್ಕೋಬೇಕಿಲ್ಲ. ಶಾರದಕ್ಕ, ಅವ್ರಿಬ್ರು ನಡ್ಬರ್ಕ್ ಹೋಗಕ್ಕೆ ಹೋಗ್ಬೇಡ, ಸುಮ್ಮ ಇದ್ದು ಬಿಡು ನೀನು. ಅವರಿಬ್ರು ಈಗ ಜಗಳ ಆಡ್ತಾರೆ, ಆಮ್ಯಾಗ ಒಂದಾತಾರ ಅವರು, ನಮ್ಮನ್ನ ಕೆಟ್ಟ ಮಾಡಿಡ್ತಾರ ಅವರು. ಸುಮ್ಮ ಯಾರಾರ ಒಕ್ಕೋರಿ ಯಾರಾರ ಬಿಡ್ರಿ ಅಂತ ಹೇಳಿ ಗಪ್ಪಾಗಿ ಬಿಡು ನೀನು.
ಶಾರದಕ್ಕ, ಏನು ಮಾತಾಡಕತ್ತಿಲ್ಲಲ್ಲ, ಹೇಳ್ ಮತ್ತ, ನಿಂದಾಗಿಂದ ಯಾರು ಒಕ್ಕೋಬೇಕ? ಶಾರದಕ್ಕ, ನಿನಗೆ ಕೇಳಾಕತ್ತೀನಿ ನಾನು, ನಾ ಹೇಳಿನಿಲ್ಲ, ನಾನ ಒಕ್ಕೋಬೇಕಿಲ್ಲ, ಹೇಳಕೀಗಿ. ಯವ್ವ, ನನಗಂತ್ರ ಏನು ಗೊತ್ತಿಲ್ಲ, ಯಾರಾರ ಒಕ್ಕೋರಿ ಯಾರಾರ ಬಿಡ್ರಿ, ನನ್ನ ಅರ್ಬಿ ನಾ ಒಕ್ಕೊಂಡು ಹೋಗ್ತೀನಿ, ಆಮ್ಯಾಗ ನೀರ ಒಕ್ಕೋ ನೀರ ಒಕ್ಕೋ, ನನಗೆ ಗೊತ್ತಿಲ್ಲವ.
ಏನ ಶಾರದಕ್ಕ ಹಿಂಗೆ ಮಾತಾಡ್ತೀಯಲ್ಲ? ಏನ್ ನೀನು ಹಿರೇ ಮನುಷ್ಯಳಾಗಿ ಯಾಕಡೆ ಮಾತಾಡಕತ್ತಿಯಲ್ಲ? ನಿನಗೆ ಬಂದು ಮೊದ್ಲು ನಾ ಕೇಳಿ ನಿಲ್ಕಲ್ಲ, ಏ ನಾ ಒಕ್ಕೋಬೇಕಂತ ಹೇಳಕ್ಕೀಗಿ.
ಶಾರದಕ್ಕ, ನೀನು ಹಿರೇ ಮನುಷ್ಯಳದಿ, ನೀನೇ ಹೇಳ, ಮೊದ್ಲು ಬಂದವ್ರು ಒಕ್ಕೊಳ್ಬೇಕಿಲ್ಲ ಅರಿವಿ? ನನ್ಕಿಂತ ಹಿಂದೆ ಬಂದಾಳ, ಹಿಂದೆ ಬಂದು ಮುಂದೆ ನಿಂತಿಕಿಸಿಂದ್ರ ತಾ ಒಕ್ಕೋತೀನಂದ್ರ ನಾ ಯಾಕೆ ಬಿಡ್ಬೇಕು ಈಕಿ ಕಲ್ಲ?
ಯಾರಲ್ಲೇ ಯಾರ ಯಾರು ಮೊದ್ಲು ಬಂದಾರ? ಕರೆ ಹೇಳಲೇ ಗೀತಿ.
ಯಾಕಲೇ ಸವಿತಿ, ಹೆಂಗೈತಿ ಮೈಯಾಗ? ನನಗ ಗೀತಿತ್ಯಲ್ಲ. ನನ್ಕಿಂತ ಹಿಂದೆ ಬಂದು ಬಿಡಾಡಿ ನೀನ, ನನಗ್ ಗೊತ್ತಿಲ್ಲೇನ? ಯವ್ವ ಯವ್ವ, ಬಾಯಿ ಮಾಡಕ್ ಹೋಗ್ಬೇಡ್ರಿ ನೀವು. ನಮ್ಮ ಅರಿವಿ ಹಾಕೊಂಡು ಹೋಗ್ತೇವೆ ಇಬ್ರು. ನಮ್ಮಿಬ್ರು ಅರಿವಿ ಆಗುತ್ತಕ ಸುಮ್ಮನೆ ನಿಂತು ಬಿಡ್ರಿ. ಇಬ್ರು ಆಗಿಂದ ಕಾಲಿ ಎರಡು ಕುಲ್ಲ ಆತಾವು, ಇಬ್ರು ಒಮ್ಮೆ ಹಾಕೊಂಡು ಹೋಗ್ಬಿಡ್ರಿ. ಹೌದವ ಶಾರದಕ್ಕ, ಹೌದ್ ನೋಡು. ನಿಮ್ಮ ಇಬ್ರು ಆಗುತ್ತಾನ ಆರಾಮ್ ಕುಂದಿರ್ತೇವಿ, ನಿಮ್ಮ ಇಬ್ರು ಅರಿವಿ ಆದ್ಮ್ಯಾಗ ರಾತ್ರಿ ಹೊಕ್ಕೊಂಡು ಹೋಕ್ಕೇವಿ. ಏನ್ ಮಾತಾಡ್ತೀಯ ಶಾರದಕ್ಕ ನೀನು? ನಮಗೇನ್ ಕೆಲಸ ಬಗಿಸಿ ಇಲ್ಲೇನು?
ಶಾರದಕ್ಕ, ಅವ್ಕರ ಬಾಯಿಗೆ ಹತ್ತಬೇಡ, ನಿನಗೆ ಹೇಳಾಕತ್ತೀನಿಲ್ಲ. ನೀವು ಒಂದು ಮಾತಾಡಿದ್ರೆ ಅವ್ರು ನೂರು ಮಾತಾಡ್ತಾರೆ ನೋಡ. ಸುಮ್ಮ ಕುಂದ್ರು ನೀನು. ಅವ್ರು ಏನು ಯಾಕೆ ಮಾತಾಡ್ಕೊಳ್ಳಲಕ್ಕ, ಏನು ಯಾಕೆ ಜಗಳ ಆಡಲಕ್ಕ, ಏನು ಯಾಕೆ ಹೊಡೆದಾಡಲಕ್ಕ? ಸುಮ್ಮ ನೀನು ನೀ ಅರಿವಿ ಹೋಗಿ ಬಡ ಬಡ ಹೋಗುನತ್ ನಾವ.
ಹೂನಯವ, ಅಟ್ಟ ಮಾಡ್ತೀನಿ. ಯುವಕರ ಬಾಯಿಗೆ ಯಾರು ಹತ್ತಾರ? ಬಿಡಾಳಾರಿಗೆ ಹಿರಿಯ ಮನುಷ್ಯರ ಅನ್ನೋದು ಕಿಮ್ಮಸದೇಕಿಲ್ಲ. ಯಾಕಡೆ ಬೇಕು ಆ ಕಡೆ ಮಾತಾಡ್ತಾವು. ಯಾವಾಗಾರ ಯಾಕೆ ಹೊಕ್ಕೊಂಡು ಹೋಗಲ್ಯಾಕ? ನೀನು ಬಡ ಬಡ ಹೋಗಿ, ಇಬ್ರು ಕೂಡ ಹೋಗು ಮತ್ ನಾವ.
ಇವು ಎರಡು ಯಾವಾಗ ಕೂಡ್ತಾವು, ಯಾವಾಗ ಜಗಳಾಡ್ತಾವು ಒಂದು ಗೊತ್ತಾಗೋದಿಲ್ಲ ನೋಡಿ ಶಾರದಕ್ಕ. ಈಗ ಜಗಳಾಡಿರ್ತಾವು, ಹೊಳ್ಳಿ ಹೋಗಾಗ ನೋಡಿ ನೀನು ಎರಡು ಕೂಡಿ ಹೊಂಟಿರ್ತಾವು, ನಮ್ಮನ್ನು ಕೆಟ್ಟ ಮಾಡಿರ್ತಾವೆ ಇವು. ಅದಕ್ಕೆ ಯವ್ವ ನಾನು ಇವ್ರ ಬಾಯಿಗೆ ಹತ್ತುದು ಇಲ್ಲ, ಇವಕ್ಕೇನು ಅನ್ನೋದು ಇಲ್ಲ. ಏನೇ ಯಾಕೆ ಮಾಡ್ಕೊಂಡು ಹಾಳಾಗಿ ಹೋಲೆ ಅಂತೇಳಿ ಸುಮ್ಮ ಇದ್ದು ಬಿಡ್ತೀನಿ ನೋಡು.
ಹ್ಞೂನಯ್ಯವ, ಹಂಗ ಮಾಡು ಚಲೋ. ಏ ಇಂಥವಿದ್ದು ಅಂದ್ರೆ ಮುಗೀತು, ನಮ್ಮನ್ನು ಕೆಟ್ಟ ಮಾಡಿರ್ತಾವು. ನನ್ನ ಅರಿವೆ ಅದು. ನಿನ್ನೂ ಏನ ಭಾಳ ಅದ ಏನು?
ಇಲ್ಲ ಇಲ್ಲ ಶಾರದಕ್ಕ, ಈ ಒಂದು ಇಟ್ಟೆ ಅದಾವು, ಹಿಂಡ್ಕೊಂಡ್ಬಿಡ್ತೀನಿ ಅದು. ತಡಿ ತಡಿ, ಇಬ್ರು ಕೂಡಿ ಹೋಗುಮಂತ.
ಹ್ಞೂ ಹ್ಞೂ ನಾನು ನಿಂತಿರ್ತೀನಿ, ಒಂದೆರಡು ಹಿಡ್ಕೊಂಬಾ. ಏ ಮತ್ತೆ ಕಲಿ ಬಿಡ್ಲಿಕ್ಕಂದ್ರೆ ಇವೆರಡು ನನ್ನೇನು ಬದುಕ್ಸೋದಿಲ್ಲ. ನಾ ಕಡೆ ನಿಂದಿರ್ತೀನಿ, ಬಡ ಬಡ ಹಿಡ್ಕೊಂಬಾ.
ನೋಡಿದ್ರಲ್ಲ, ಈ ಕತೆ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಾಕತ್ತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮ್ಮ ನಗ್ಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ, ಸಪೋರ್ಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ.